ಶಿವನ ಬೆವರಿನಲ್ಲಿ ಸ್ವಾಮಿ ಹುಟ್ಟಿದ್ರಿ. ಶಿವನ ಬೆವರಿನಲ್ಲಿ ವೀರಭದ್ರ ಹುಟ್ಟಿದ್ದು. ಶಿವರುದ್ರ ಮಹಾರುದ್ರ ವೀರಭದ್ರ ಮಹಾಗುರುವೇ, ರುದ್ರ ವೀರಭದ್ರ ಮಹಾಗುರುವೇ, ರುದ್ರಾಯ ವೀರಭದ್ರಾಯ ಮಹಾಗುರುವೇ, ರುದ್ರಾಯ ವೀರಭದ್ರ ಮಹಾಗುರುವೇ, ರುದ್ರಾಯ ವೀರಭದ್ರ ಮಹಾಗುರುವೇ. ಆಗ ಆವಿರ್ಭಾಗ ಕೊಡದಿದ್ದಕ್ಕೆ ದಕ್ಷಬ್ರಹ್ಮನ ಶಿರ ಹರಿದು ಅವನ ತಲೆಗೆ ಕುರಿತಲನ್ನಿಟ್ಟು ಪ್ರಾಣಫಲ ಕೊಟ್ಟು ಕೊಡೋ ಆ ಶಿವನಿಗೆ ಪರಮೇಶ್ವರ ಮಹಾಗುರುವೇ ರುದ್ರ ವೀರಭದ್ರ ಸ್ವಾಮಿ ಪರಮೇಶ್ವರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜಂಜ ಮಂಡೆ ಮಹಾರುದ್ರ, ಓಂ ನಮೋ ವೀರಭದ್ರ, ಕಾಶಿ ಶಿವಗಂಗೆ ರುದ್ರ ವೀರಭದ್ರ ಮಹಾಗುರುವೇ, ಗಂಡುಗಲಿ ವೀರಭದ್ರ ಬಲವೇ ರುದ್ರ, ಈಶ್ವರನ ಮುಖ ನಂದಿಧ್ವಜ ನಾಗಾಭರಣ ಉಟ್ಟುಕೊಂಡು ನವಏಳು ದಕ್ಷ ಬ್ರಹ್ಮನ ಮಹಾಗುರುವೇ ಯಾಗದಲ್ಲಿ ಪರಮೇಶ್ವರ ಓಂ ನಮ. ಕಾರ್ತಿಕ್ ಮಾಸ ಅಂದರೆ ಶಿವನಿಗೆ ಅಭಿಷೇಕ, ಪಂಚಾಮೃತ, ಶಿವನಿಗೆ ತುಂಬೆ ಹೂವು, ಬಿಲ್ಪತ್ರೆ ಇಂಥ ಇತ್ಯಾದಿಗಳು ಎಲ್ಲ ಪ್ರತಿಯೊಂದು ಸ್ವಾಮಿಗೆ ನಡೀತಾ ಇರ್ತವೆ. ಈ ತಿಂಗಳು ಆಶ್ವೀಜ ಮಾಸದಲ್ಲಿ ಕಾರ್ತಿಕದಲ್ಲಿ ಪೂಜೆಗಳನ್ನು ಇಟ್ಕೊಂಡು ದೇವರು ಎಲ್ಲ ಇದರಿಂದ ಕಾರ್ತಿಕ್ ಮಾಸ ಪೂಜೆ ನಡೀತಾ ಇರ್ತವೆ. ವೀರಭದ್ರ ಕಟ್ಟಿದ ಕಾಶಿ ಮೆಟ್ಟಿದ ಹಾವಿಗೆ ಎಡಗಡೆ ಬಾಕು ಬಲಕ್ಕೆ ಕತ್ತೆ ಗರಗಸ ಇಂತಪ್ಪ ಆಯುಧಗಳನ್ನು ಪೆಟ್ಟುಕೊಂಡು ಚೆನ್ನವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಗಾಸೆ ಬ್ರಹ್ಮ.
ಸ್ವಾಮಿ ನಮಸ್ಕಾರ.
ನಮಸ್ತೆರಪ್ಪ.
ನೀವು ಇವತ್ತು ನಮ್ಮ ಮನೆಗೆ ದಯಮಾಡಿಸಿದ್ದೀರಾ.
ಹೌದು, ಕಾರ್ತಿಕ್ ಮಾಸ.
ಕಾರ್ತಿಕ್ ಮಾಸದಲ್ಲಿ ಬಂದಿದ್ದೀರಾ.
ಹೌದು.
ಈಗ ಕಾರ್ತಿಕ್ ಮಾಸದ ಬಗ್ಗೆ, ಆಮೇಲೆ ನಿಮ್ಮ ಕ್ಷೇತ್ರದ ಬಗ್ಗೆ, ಆಮೇಲೆ ನಿಮ್ಮ ಬಗ್ಗೆ ಒಂಚೂರು ವಿವರವಾಗಿ ತಿಳಿಸಿ ಸ್ವಾಮಿ.
ಹೌದು. ಹೌದು. ತಿಳಿಸ್ತೀರಪ್ಪ. ನಮ್ಮದು ಊರ ಹೆಸರು ಲಿಂಗದವೀರನಹಳ್ಳಿ ಅಂತ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ, ನಮ್ಮ ತುಮಕೂರು ಜಿಲ್ಲೆ. ಇದು ವೀರಗಾಸಿ ಕುಣಿತ ಅಂತ. ವೀರಗಾಸಿ ಕುಣಿತ ಅಂದರೆ ಈ ಎಲ್ಲ ದೇವಸ್ಥಾನಗಳಲ್ಲಿ ಹೋಗಿ ಇದು ಅಗ್ನಿಗುಂಡ ಮಾಡೋದು, ಗಣೇಶನ ಉತ್ಸವ ಮಾಡೋದು, ಇದು ಎಲ್ಲ ಕಲಾವಿದರುಗಳು ಕುಣಿತದಿಂದ ಇದು ವೀರಗಾಸಿ ಕುಣಿತ ಅಂತೇಳಿ ಕಲಾವಿದರು ಅಂತಲೂ ಅನ್ಬೋದು. ಕಲಾವಿದರು ಅಂದರು ಒಂದೇ ವೀರಗಾಸಿ ಕುಣಿತ. ಹೌದ್ರಿ.
ನಿಮ್ಮ ಇದು ಈ ವೇಷಭೂಷಣ ಶುರುವಾಗಿದ್ದು ಹೆಂಗೆ ಸ್ವಾಮಿ? ಇದು ಏನು ಏನು ರೂಪ, ಏನು ಪ್ರತಿರೂಪ ಇದು?
ಶಿವನ ಬೆವರಿನಲ್ಲಿ ಸ್ವಾಮಿ ಹುಟ್ಟಿದ್ರಿ. ಶಿವನ ಬೆವರಿನಲ್ಲಿ ವೀರಭದ್ರ ಹುಟ್ಟಿದ್ದು. ಶಿವನ ಬೆವರಿನಲ್ಲಿ ಹುಟ್ಟಿದ್ದು ಶಿವ. ಆಗ ಇದು 101 ಜನ ಹೆಣ್ಣು ಮಕ್ಕಳಿರ್ತಾರೆ. ನಾನು ಯಾಗಶಾಲೆಗೆ ಕಳಿಸಲ್ಲ ಗೌರಿದೇವಿನ ಅಂದಾಗ, ಯಾರನ್ನೂ ಕಳಿಸ್ದಿದ್ದಾಗ ಗೌರಿದೇವಿ ದಕ್ಷ ಬ್ರಹ್ಮನ ಶಿರ ಹರಿದು ಅವನ ತಲೆಗೆ ಕುರಿತೆಯನ್ನು ಇಟ್ಟು ಯಾಗ ಮಾಡ್ತಾರೆ. ಯಾರು ಹೋಗದಿದ್ದರೆ ದಕ್ಷ ಬ್ರಹ್ಮ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಮಹಾಗುರುವೇ ರುದ್ರಾಯ ವೀರಭದ್ರಾಯ, ಮಹಾಗುರುವೇ ರುದ್ರ ವೀರಭದ್ರ ತನ್ನೋ ಪ್ರತಿರಂ, ವೀರಭದ್ರ ನೀಲಕಂಠಾಯ ಬಸವೇಶ್ವರಾಯ ನಮಃ. ವೀರಭದ್ರಾಯ ಮಹಾಗುರುವೇ ವಿಷ್ಣುವಿಗೆ ಕೊಡುತ್ತೀನಿ ನಿನ್ನ ಆವಿರ್ಭಾಗವನ್ನು, ಮಹಾ ಯಾರಿಗೂ ಕೊಡದಿದ್ದರೆ ಈ ದಕ್ಷ ಬ್ರಹ್ಮನಿಗೆ ಕೊಡುವುದಿಲ್ಲ ಎಂದು ಹೇಳಿದನು. ಆ ಮಹಾರುದ್ರ ವೀರಭದ್ರಸ್ವಾಮಿ ಮಹಾಗುರುವೇ ಓಂ ನಮಃ ಶಿವಾಯ, ಬರಲೇ ರುದ್ರ ವೀರಭದ್ರ ಮಹಾಗುರುವೇ ಗಂಡುಗಲಿ ವೀರಭದ್ರ ಬರಲೇ ರುದ್ರ, ಈಶ್ವರನ ಮುಖ ನಂದಿಧ್ವಜ ನಾಗಾಭರಣ ಉಟ್ಟುಕೊಂಡು ನವಏಳು ದಕ್ಷ ಬ್ರಹ್ಮನ ಮಹಾಗುರುವೇ ಯಾಗದಲ್ಲಿ ಪರಮೇಶ್ವರ ಓಂ ನಮೋ ವೀರಭದ್ರ. ಕಟ್ಟಿದ ಕಾಶಿ ಮೆಟ್ಟಿದ ಹಾವಿಗೆ ಎಡಗಡೆ ಬಾಕು ಬಲಕ್ಕೆ ಕತ್ತೆ ಗರಗಸ ಇಂತಪ್ಪ ಆಯುಧಗಳನ್ನು ಪೆಟ್ಟುಕೊಂಡು ಚೆನ್ನವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಗಾಸೆ ಬ್ರಹ್ಮಗಾಸೆ ಮಹಾಗುರುವೇ ಸಾವಿರ ಸಿರಿಸು 4000 ಭುಜ ಮಹಾಗುರುವೇ ಓಂ ನಮೋ ವೀರಭದ್ರ. ಅಹಾರ್ದ್ರ ಎದ್ದು ಬರಯ್ಯ ರುದ್ರ ಕಲಿವೀರಭದ್ರ ಕರುಣಾ ಸಮುದ್ರ ನಿನ್ನ ಗದ್ದೆಯನ್ನು ಬಿಟ್ಟು ಬಾರಯ್ಯ ರುದ್ರ ರಾಚುಟ್ಟಿ ವೀರಭದ್ರ ಮಹಾಗುರುವೇ ಎಂತೆಂತಲೇ ಓಂ ನಮೋ ವೀರಭದ್ರ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಜುಂಜಮಂಡೆ ಮಹಾರುದ್ರ ಓಂ ನಮೋ ವೀರಭದ್ರ. ಕಾಶಿ ಶಿವಗಂಗೆ ಓಂ ನಮೋ ವೀರಭದ್ರ. ಬಲರೇ ರುದ್ರ ಭಪ್ರೇ ರುದ್ರ ಓಂ ನಮೋ ವೀರಭದ್ರ ಮಹಾಗುರುವೇ ಪರಮೇಶ್ವರ ಮಹಾದೇವ. ಕಾಶಿ ಶಿವಗಂಗೆ ದೇವಸಿಂಹಾಸನ ವೀರಭದ್ರಸ್ವಾಮಿ ಮಹಾಗುರುವೇ ರುದ್ರಾಯ ವೀರಭದ್ರಸ್ವಾಮಿ ಮಹಾಗುರುವೇ.
ಇದರ ಅರ್ಥ ತಿಳ್ಸೋಕ್ಕಾಗುತ್ತಾ ಸಿಂಪಲ್ ಆಗಿ?
ಹ್ಞೂ, ಹೇಳ್ತೀವಿ.
ಹೇಳಿ ಸ್ವಾಮಿ.
ಹ್ಞೂ, ಇದು ಹುಟ್ಟಿದ್ದು ಸ್ವಾಮಿ ಇದರಲ್ಲಿ ಸ್ವಾಮಿ ಲಿಂಗದ ಬೀರಿಗೆ. ಇವತ್ತು ನಮ್ಮ ಲಿಂಗದ ಬೀರಿನಲ್ಲಿ ಊರಿನಲ್ಲಿ ಒಂದು ಸ್ವಲ್ಪ ಜಮೀನು ವೀರಭದ್ರ ಸ್ವಾಮಿಗೆ ಇನಾಮತಿ ಐತಿ. ಆ ಇನಾಮತಿ ಜಮೀನು ಗೋಮಾಳ ವೀರಭದ್ರ ಸ್ವಾಮಿಗೆ ಇವತ್ತು ಗೋಮಾಳ ಲಿಂಗದ ವೀರಿಗೆ ಅಂತೇಳಿ ಇನಾಮತಿ ಹಾಕ್ಕೊಟ್ಟಿದ್ದಾರೆ. ಹೌದ್ರಿ. ಹ್ಞೂ.
ಸರಿ ಸ್ವಾಮಿ, ಈಗ ಕಾರ್ತಿಕ್ ಮಾಸದ ಬಗ್ಗೆ ಒಂಚೂರು ತಿಳ್ಸೋಕ್ಕಾಗುತ್ತಾ?
ಹ್ಞೂ, ತಿಳಿಸ್ತೀವಪ್ಪ.
ಕಾರ್ತಿಕ್ ಮಾಸದ ಬಗ್ಗೆ ಒಂಚೂರು ವಿವರಣೆ ಕೊಡಿ.
ಹೇಳ್ತೀನಿ. ಕಾರ್ತಿಕ್ ಮಾಸ ಅಂದರೆ ಶಿವನಿಗೆ ಅಭಿಷೇಕ, ಪಂಚಾಮೃತ, ಶಿವನಿಗೆ ತುಂಬೆ ಹೂವು, ಬಿಲ್ಪತ್ರೆ ಇಂಥ ಇತ್ಯಾದಿಗಳು ಎಲ್ಲ ಪ್ರತಿಯೊಂದು ಸ್ವಾಮಿಗೆ ನಡೀತಾ ಇರ್ತವೆ. ಈ ತಿಂಗಳು ಆಶ್ವೀಜ ಮಾಸದಲ್ಲಿ ಕಾರ್ತಿಕದಲ್ಲಿ ಪೂಜೆಗಳನ್ನು ಇಟ್ಕೊಂಡು ದೇವರು ಎಲ್ಲ ಇದರಿಂದ ಕಾರ್ತಿಕ್ ಮಾಸ ಪೂಜೆ ನಡೀತಾ ಇರ್ತವೆ.
ಇದು ಕಾಲಭೈರವನ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ತಿಳಿಸಿ ಸ್ವಾಮಿ.
ಕಾಲಭೈರವ ಶ್ರೇಷ್ಠ ಮಹಾರುದ್ರ ವೀರಭದ್ರಸ್ವಾಮಿ. ಓಂ ನಮಃ ಶಿವಾಯ ಪರಮೇಶ್ವರ ಗುರುವೇ ಕಾಸ್. ಓಂ ನಮಃ ಶಿವಾಯ ಮಹಾರುದ್ರ ಉಜ್ಜಯಿನಿ ಧರ್ಮಸಿಂಹಾಸನ ಬಾಳೆಹಳ್ಳಿ ವೀರಸಿಂಹಾಸನ ಬಾಳೆಹಳ್ಳಿ ವೀರಸಿಂಹಾಸನ ಮಹಾಗುರವೇ ಸೂರ್ಯನೇ ಶಿವಾಯ ನಮಸ್ವಾಯ ಪರಮೇಶ್ವರ. ವೀರಭದ್ರಸ್ವಾಮಿ ಹುಟ್ಟಿದ್ದು ಬೆವರಿಂದ, ಶಿವನ ಬೆವರಿಂದ. ಆದರೂ ಸ್ವಾಮಿ ಆ ದಕ್ಷಬ್ರಹ್ಮನ ಶಿರ ಯಾರು ಇದಾಗಲಿಲ್ಲ ಅಂತ ಹೇಳ್ಬಿಟ್ಟು ಕುರಿತಲೆಯನ್ನಿಟ್ಟು ವೀರಭಾಗ ಕೇಳಿದಾಗ ಯಾರಿಗೂ ಕೊಡದಿದ್ದರೆ ನಿನ್ನ ವಿಷ್ಣುಗೆ ಕೊಡ್ತೀನಿ ಅಂತೇಳಿ ಆಗ ವೀರಭಾಗ ಕೊಡದಿದ್ದಕ್ಕೆ ದಕ್ಷಬ್ರಹ್ಮನ ಶಿರ ಹರಿದು ಅವನ ತಲೆಗೆ ಕುರಿತಲೆಯನ್ನಿಟ್ಟು ಪ್ರಾಣಫಲ ಕೊಟ್ಟು ಕೊಡೋ ಆ ಶಿವನಿಗೆ ಪರಮೇಶ್ವರ ಮಹಾಗುರುವೇ ರುದ್ರ ವೀರಭದ್ರಸ್ವಾಮಿ ಪರಮೇಶ್ವರ. ಆಯ್ತಪ್ಪ.
ಸ್ವಾಮಿ, ನಿಮ್ಮ ದೇವಸ್ಥಾನದ ಅಡ್ರೆಸ್?
ಬಸವೇಶ್ವರನ ದೇವಸ್ಥಾನ, ಲಿಂಗದ ವೀರನಹಳ್ಳಿ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ, ತುಮಕೂರು ಜಿಲ್ಲೆ. ಶಿವರುದ್ರ ಮಹಾರುದ್ರ ವೀರಭದ್ರ ಮಹಾಗುರುವೇ ರುದ್ರ ವೀರಭದ್ರ ಮಹಾಗುರುವೇ ರುದ್ರಾಯ ವೀರಭದ್ರಾಯ ಮಹಾಗುರುವೇ ರುದ್ರಾಯ ವೀರಭದ್ರ ಮಹಾಗುರುವೇ ರುದ್ರಾಯ ವೀರಭದ್ರ ಮಹಾಗುರುವೇ ರುದ್ರ ವೀರಭದ್ರ ತನ್ನೋ ಪ್ರತ್ಯದೇ ಪರಮೇಶ್ವರ ವೀರಭದ್ರ ಸ್ವಾಮಿ ಮಹಾಗುರುವೇ ಮಹಾಗುರುವೇ ಚಂದ್ರಶೇಖರಾಯ ನಮಃ ಶಿವಾಯಂ ಮಹಾವೀರಭದ್ರಾಯ ನಮಃ ಶಿವಾಯ ಪರಮೇಶ್ವರ. ಓಂ ನಮಃ ಶಿವಾಯ ಪರಮೇಶ್ವರ ವೀರಭದ್ರ ಸ್ವಾಮಿ. ಓಂ ರುದ್ರ ನೀಲಕಂಠಾಯ ಬಸವಣ್ಣಾಯ ನಮಃ. ಶಂಕರಾಯ ನಮಃ ಶಿವಾಯ ಪರಮೇಶ್ವರಾಯ ನಮಃ. ರುದ್ರ ವೀರಭದ್ರ ಮಹಾಗುರುವೇ ಬಲವೇ ರುದ್ರ ಅಹಾರುದ್ರ ವೀರಭದ್ರ ವೀರಭದ್ರಾಯ ನಮಃ ಶಿವಾಯ ಮಹಾಗುರುವೇ ರುದ್ರ ವೀರಭದ್ರ ಮಹಾಗುರುವೇ ಓಂ ನಮಃ ಶಿವಾಯ ಮಹಾಗುರುವೇ ಬಲವೇ.